ದೇಶ ಕಾಪಾಡ್ಬೇಕಂದ್ರೆ ಮೋದಿನೇ ಬರ್ಬೇಕು. ಈ ಎಲ್ಲ ಕಿಸಾನ್ ಭಾಗ್ಯ ಆರು ತಿಂಗಳಿಗೆ ಆರು ತಿಂಗಳಿಗೆ ಆರು ಸಾವಿರ ರೂಪಾಯಿ ಜಮಾ ಆತು ಸರ್. ಮೂರು ತಿಂಗಳು ಮೂರು ಸಾವಿರ. ಇದು ಎಷ್ಟಾಯ್ತು ಸರ್? ರೈತರಿಗೆ ರೈತರ ಮೇಲೆ ಕಾಳಜಿ ಇಲ್ಲ, ಕಾಳಜಿ ಅದಾನ. ಇದೊಂದು ಸಲ ಒಂದು ತಂದು ನೋಡ್ರಿ, ಎಲ್ಲ ಕರೆಕ್ಟಾಗಿ ಎಲ್ಲ ದೇಶ ಸಂಪೂರ್ಣ ನೋಡ್ಕೊಂಡು ಹೋಗ್ತಾರೆ ಮೋದಿ. ಮೋದಿ ಬಗ್ಗೆ ನಮ್ಗೆ ಅಭಿಮಾನ ಸರ್.
ಈ ಕಾಂಗ್ರೆಸ್ ಅವರು ಎರಡು ಸಾವಿರ ಕೊಡ್ತಿದ್ದಾರೆ.
ಹೌದು ಸರ್, ಕೊಡ್ತಾರೆ ಸರ್. ಟ್ಯಾಕ್ಸ್ ಎಲ್ಲ ಜಾಸ್ತಿ ಮಾಡ್ಯಾರ. ಈಗ ರಿಜಿಸ್ಟರ್ ಆಫೀಸ್ಗೆ ಹೋರಿ, ಎಲ್ಲ ಒನ್ ಬೈ ತ್ರೀ ಆಗ್ಯದ ಎಲ್ಲ. ನಮ್ಮದು ತೊಂದರೆ ನಮಗೆ ಕೊಡ್ತಾರೆ ಸರ್ ಪ್ರತಿಯೊಂದನು. ಈಗ ಈ ಪಂಚಾಯತಿಗೆ ಹೋರಿ ಸರ್, ಎಲ್ಲ ಟ್ಯಾಕ್ಸ್ ಎಲ್ಲ ಜಾಸ್ತಿ ಅದ.
ಅಲ್ಲಿ ಹೆಣ್ಮಕ್ಳಿಗೆ ಫ್ರೀ ಇದೆ.
ಈಗ ಏನು ಸರ್ ಇಲ್ಲಿ ಕೊಡ್ತಾರೆ, ಇಲ್ಲಿ ಕಸತ್ತಾರ. ಕರೆಂಟ್ ಬಿಲ್ ಏನು ರೇಟ್ ಅದ, ಇಲ್ಲಿ ಫ್ರೀ ಮಾಡಿದೆ ಅಂತ ಹೇಳ್ತಾರೆ ಸರ್. ಅವು ಒಂದು ಸಾಮಾನ್ಯ ಒಂದು ಬಲ್ಪಿಗೆ ಒಂದು ಎರಡು ಸಾವಿರ ರೂಪಾಯಿ ಬರಾಕೈತಿ ತಿಂಗಳ. ಇಲ್ಲಿ ಫ್ರೀ ಮಾಡಿ ಅಂತ ಒಂದ್ರಾಗ ತೆಗಿತಾರ, ಒಂದ್ರಾಗ ಕೊಡ್ತಾರೆ. ಟ್ಯಾಕ್ಸ್ ನಮ್ಮ ನಾವು ಕಟ್ಟೋ ಟ್ಯಾಕ್ಸ್ ಸರ್ ಅವ್ರು ಕೊಡೋದು.
ಈಗ ಲೋಕಸಭಾ ಚುನಾವಣೆ ನಡೀತಾ ಇದೆ. ಅಭ್ಯರ್ಥಿ ಅಂ ಅಮರೇಶ್ ನಾಯಕ್ ಇದ್ದಾರೆ, ಕಾಂಗ್ರೆಸ್ಸಿಂದ ಜಿ ನಾಯಕ್ ಇದ್ದಾರೆ. ಯಾರಿಗೆ ಓಟ್ ಹಾಕ್ಬೇಕಂದ್ರೆ?
ನಾವು ಅಂಬರೀಷ್ ನಾಯ್ಕಿಗೆ ಓಟ್ ಹಾಕ್ತೀರಿ ಸರ್. ಬಿ ಜೆ ಪಿನೇ ಬರ್ಬೇಕು. ಬಿ ಜೆ ಪಿ ಬಂದ್ರೆ ದೇಶ ಸುರಕ್ಷಿತವಾಗಿರ್ತದೆ ಸರ್. ಹಿಂದೆ ಹಿಂದೆ ನೋಡ್ರಿ ಸರ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಷ್ಟು ಭಯೋತ್ಪಾದಕ, ಎಷ್ಟು ಅನ್ಯಾಯ ನಡೆದದ್ದು. ಈಗೇನು ನಡೆದ ಸರ? ಈಗ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಎಷ್ಟು ಸುರಕ್ಷಿತ ಆದ ದೇಶ.
ಹ್ಞೂ.
ರಾಮ ಮಂದಿರ ಕಟ್ಟಿದ್ರು ಸರ್. ರಾಮ ಮಂದಿರ ಕಟ್ಟಿ ಏನು ಎಲ್ಲ ಎಲ್ಲ ಸಾರ್ವಜನಿಕ ಆಸ್ತಿ ಅದು ಸರ್. ಸಾರ್ವಜನಿಕ ಆಸ್ತಿ ಅಂತಂದ್ರೆ ಅವರು ಒಳ್ಳೇದಾಗ ಮಾಡಿರಲ್ಲ ಸರ್. ಎಷ್ಟು ಇದು ಮಾಡಿರಿ, ಯಾರಿಗೆ ಹಿಂದೂ ಮುಸಲ್ಮಾನ್ ಏನು ಭೇದ ಮಾಡಿಲ್ಲ ಸರ್. ಅವ್ರಿಗೇನು ಸುರಕ್ಷಿತ ಕಾಪಾಡ್ತಾರೆ, ಹಿಂದೂಕಿನ ಸುರಕ್ಷಿತ ಕಾಪಾಡ್ತಾರೆ. ಮುಂದೆ ಮುಸಲ್ಮಾನ್ ಭೇದನೇ ಇಲ್ಲ ಸರ್. ಜೈ ಮೋದಿ, ಜೈ ಮೋದಿ.
ನಾವು ಈಗ ಮೋದಿ ಬಂದಿಂದೆ ರಾಮ ಮಂದಿರ ಅಲ್ಲಿ ಎಲ್ಲಾನು ಒಳ್ಳೆ ಚೆನ್ನಾಗಾಗಿದೆ. ನಾವೆಲ್ಲ ಮೋದಿ ಪರವಾಗಿ ಇದು ಇನ್ನೂ ಮೂರು ನಾಲ್ಕು ಸರಿನೂ ಮೋದಿ ಪರವಾಗಿ ಇರ್ತೀವಿ ನಾವು. ಈಗ ಸರ್ ರಾಜಗೌಡ ಅಲ್ಲಿ ಮೋದಿ ಅಲ್ಲಿ ಒಳ್ಳೆ ಕೆಲಸ ಮಾಡ್ಯಾರ ಸರ್.
ಉಪಚುನಾವಣೆ ನಡೀತಾ ಇದೆ.
ಹಾಂ ಸರ್.
ಹಾಂ, ಹೇಗೆ ಅನಿಸ್ತಿದೆ? ರಾಜಗೌಡರು ಕೆಲಸ ಮಾಡಿದ್ದಾರೆ ಈ ಕಡೆ?
ಹಾಂ ಸರ್, ರಾಜಗೌಡರು ಭಾರಿ ಒಬ್ಬರು ಒಳ್ಳೆಯ ಆಡಳಿತ ಕೊಡೋರು ಸರ್. ಏನು ಮಾಡೋಕ್ಕಾಗಲ್ಲ. ಹೋದ ಚುನಾವಣೆಯಲ್ಲಿ ಕೇಳಿದ್ರೆ ಈ ಸರಿ ಎಷ್ಟೊತ್ತಿದ್ರು ಆಸೆ ತರಬೇಕಂತೇಳಿ ನಮ್ಮ ಆಸೆ ಐತೆ ಸರ್.
ಹ್ಞೂ.
ನೀರು ಬಿಡ್ಸ್ಯಾರ, ಎಲ್ಲ ಬಿಡ್ಸ್ಯಾರ ಸರ್. ಈ ಸರಿ ನೀರಿದ್ರು ನೀರು ಬಿಡಲಿ ಸರ್. ಕಾಂಗ್ರೆಸ್ ಸರ್ಕಾರ ಏನೆಲ್ಲ ರೈತರಿಗೆ ಲಾಸ್ ಮಾಡ್ರಿ ಸರ್. ಈ ಸರಿ ನಾವೆಲ್ಲ ದುಡ್ಕೊಂತನ ಆಟೋದವರು ಪಟೋದವ್ರು ಎಲ್ಲ ಬಸ್ ಫ್ರೀ ಮಾಡಿ ಎಲ್ಲ ಫ್ರೀ ಮಾಡಿ ನಮ್ಮನ್ನೆಲ್ಲ ಬೀದಿಗೆ ತಂದು ಬಿಟ್ರು ಸರ್. ಈಗ ಈ ಸರಿ ಮಾತ್ರ ನಾವು ಬಿಡಲ್ಲ ಸರ್. ಏನಾನ ಪ್ರಯತ್ನ ಪಟ್ಟು ಬಿ ಜೆ ಪಿನ ಆರಿ ತರಬೇಕಂತೇಳಿ ನಮ್ಮ ಆಸೆ ಐತೆ ಸರ್.